ಬರ ಪರಿಹಾರ ಕೊಟ್ಟಿಲ್ಲ, ಬರ ಪರಿಹಾರ ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ ನಮಗೆ, ಕೇಂದ್ರ ಸರ್ಕಾರ ನಮ್ಗೆ ಅನ್ಯಾಯ ಮಾಡ್ತಾ ಇದೆ, ಮಲತಾಯಿ ಧೋರಣೆ ಮಾಡ್ತಾ ಇದೆ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಂಥ ರಾಜ್ಯಗಳಿಗೆ ಮಾತ್ರ ಈ ರೀತಿಯಾಗಿ ಮಾಡ್ತಾ ಇದೆ ಅಂತೆಲ್ಲವೂ ಕೂಡ ಹೇಳ್ತಾ ಇದ್ದೀರಿ, ಆರೋಪಗಳು ಮಾಡ್ತಾ ಇದ್ದೀರಿ. ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರ ಕೊಟ್ಟಂತಹ ಉತ್ತರ ಏನನ್ನಿಸ್ತು ಕಾಂಗ್ರೆಸ್ಗೆ?
ಅವ್ರ ಉತ್ತರದಲ್ಲಿ ಭಾಷಾ ಫುಲ್ಲು ಸುಳ್ಳು ಅನ್ನುವ ಒಂದು ಜನರಿಗೆ ಮಂಕ ಬೂದಿ ಹಚ್ಚುವ ಕೆಲಸ ಮಾಡೋಕ್ಕೆ ಬಂದಿದ್ರು, ಕೂತಿದ್ರು.
ಹ್ಮ್ ಹ್ಮ್
ವಾಸ್ತವವಾಗಿ ಒಂದು ನಯಾ ಪೈಸದ ಮಾತು ಆಡಲಿಲ್ಲ.
ಹ್ಮ್
ರಾಜ್ಯಕ್ಕೆ ಬರಬೇಕಾದ ಬರ ಪರಿಹಾರ ಬಗ್ಗೆ ಮಾತಾಡಲಿಲ್ಲ.
ಹ್ಮ್
ಜನರನ್ನ ಡೈವರ್ಟ್ ಮಾಡೋಕ್ಕೆ, ವಿಷಯವನ್ನು ಬಿಟ್ಟು ಬೇರೆ ಕಡೆ ಮಾತಾಡೋಕ್ಕೆ ಅವರು ಕೂತಿದ್ರು ಅಂತ ಪ್ರೆಸ್ ಕಾನ್ಫರೆನ್ಸ್ ಮಾಡೋಕ್ಕೆ.
ಹ್ಮ್ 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 ಹ್ಮ್
ನಿಮಗೊಂದು ಎರಡು ಮೂರು ವಾಸ್ತವ ಸಂಗತಿ ಹೇಳ್ತೀನಿ.
ಹೇಳಿ.
ರಾಜ್ಯದಲ್ಲಿ ಬರ ಡಿಕ್ಲೇರ್ ಆಗಿದ್ದು ಸೆಪ್ಟೆಂಬರ್ 13ನೇ ತಾರೀಕು.
ಹ್ಮ್
ಡ್ರೌಟ್ ಮ್ಯಾನ್ಯುಯಲ್ ಪ್ರಕಾರ ಅಕ್ಟೋಬರ್ 31ರವರೆಗೆ ಟೈಮ್ ಇದೆ. ಡ್ರೌಟ್ ಮ್ಯಾನ್ಯುಯಲ್ ಅನ್ನೋದು ಕೇಂದ್ರ ಸರ್ಕಾರ ಪ್ರಿಪೇರ್ ಮಾಡಿರೋದೊಂದು ಒಂದು ಬೈಬಲ್ಲು, ಕುರಾನು, ಭಗವದ್ಗೀತಾ ಥರ ಡ್ರೌಟ್ ಮ್ಯಾನ್ಯುಯಲ್ ಯಾರು ಮಾಡಿರೋದು?
ಹ್ಮ್ ಹ್ಮ್
NDRF team ಅವರು. ಡ್ರೌಟ್ ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ದು ಸೆಪ್ಟೆಂಬರ್ 22ನೇ ತಾರೀಕು ರಾಜ್ಯ ಸರ್ಕಾರ.
ಹ್ಮ್
IMCT setup by Government of India 27ನೇ ತಾರೀಕು ಒಂದು ಟೀಮ್ನ ಸೆಟಪ್ ಮಾಡ್ತು ರಾಜ್ಯಕ್ಕೆ ಕಳ್ಸೋಕ್ಕೆ.
ಹ್ಮ್ ಹ್ಮ್ ಹ್ಮ್
ರಾಜ್ಯದಲ್ಲಿ ಬರ ಇದೆ, ಹೋಗ್ಬಿಟ್ಟು ವಾಸ್ತವ ಸಂಗತಿ ನೋಡ್ಕೊಂಬನ್ನಿ ಅಂತ ಒಂದು ಟೀಮ್ನ ಸೆಟಪ್ ಮಾಡ್ತು.
ಹ್ಮ್
ಅದೇ ಟೀಮು ಅಕ್ಟೋಬರ್ 4ರಿಂದ 9ರವರೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಭೇಟಿ ನೀಡಿ ಗ್ರೌಂಡ್ ರಿಪೋರ್ಟು ಒಂದು ಪ್ರಿಪೇರ್ ಮಾಡ್ತು.
ಬರ ಶುರುವಾಗಿದ್ದೆ ಯಾವಾಗ?
13ನೇ ತಾರೀಕು
ಯಾವ ತಿಂಗಳು?
ಸೆಪ್ಟೆಂಬರ್ 13ನೇ ತಾರೀಕು ಬರ ಡಿಕ್ಲೇರ್ ಮಾಡಿದ್ದು ನಾವು.
ಸೆಪ್ಟೆಂಬರ್ 13. ನೀವು ಡಿಕ್ಲೇರ್ ಮಾಡಿ ಸೆಪ್ಟೆಂಬರ್ 13ಕ್ಕೆ. ಲೇಟ್ ಆಯಿತು ಅಂದ್ರಲ್ಲ.
ಡ್ರೌಟ್ ಮ್ಯಾನ್ಯುಯಲ್ ಪ್ರಕಾರ
ಹ್ಮ್
ಅಕ್ಟೋಬರ್ 31ರವರೆಗೆ ಟೈಮ್ ಇದೆ.
ಹ್ಮ್
ಡ್ರೌಟ್ ಮ್ಯಾನ್ಯುಯಲ್ ಮಾಡಿರೋದು ಕಾಂಗ್ರೆಸ್ ಗೌರ್ಮೆಂಟು ಅಲ್ಲ, ಮಾಡಿರೋದು ಕೇಂದ್ರ ಸರ್ಕಾರದ ಒಂದು ಬುಕ್ ಅದು.
ಹ್ಮ್
ಅದ್ರ ಪ್ರಕಾರ ಅಕ್ಟೋಬರ್ 31ರವರೆಗೆ ನಮ್ಗೆ ಟೈಮ್ ಇತ್ತು.
ಆಯಿತು. ಹ್ಮ್
ನಾವು 1.5 ತಿಂಗಳು ಮುಂಚೆನೇ ಮಾಡಿದ್ವಿ ಡಿಕ್ಲೇರು.
ಹ್ಮ್ ಲೇಟ್ ಆಗಿಲ್ಲ.
ಲೇಟ್ ಆಗಿಲ್ಲ.
ಹ್ಮ್
ಈ ವಾಸ್ತವ ಸಂಗತಿ ಪಾರ್ಲಿಮೆಂಟಲ್ಲೂ ಟೇಬಲ್ ಆಗಿದೆ.
ಹ್ಮ್
ನಮ್ಮ ಟೀಮು ಯಾರು ಕರ್ನಾಟಕಕ್ಕೆ ಬಂದಿದ್ದಾರೆ, IMCT team, ಆ ಟೀಮು ಅಪ್ರಿಷಿಯೇಟ್ ಮಾಡಿದ್ದಾರೆ, ನೀವು ಇಷ್ಟೊಂದು ಡೀಟೇಲ್ ಆಗಿ ಪ್ರಿಪೇರ್ ಆಗಿದ್ದೀರಾ ಡ್ರೌಟ್ಗೆ ಅಂತ ಟೀಮು ಅಪ್ರಿಷಿಯೇಟ್ ಮಾಡಿದ್ರು.
ಹ್ಮ್
ಅಪ್ರಿಸಿಯೇಷನ್ ಲೆಟ್ರು ನಮ್ಮ ಸರ್ಕಾರಕ್ಕೆ ಬರೆದಿರೋದು ಇಲ್ಲ, ಇದರಲ್ಲೇ ಇದೆ, ತೋರಿಸ್ತೀನಿ ನಮಗೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ.
ಹ್ಮ್
IMCT team October 20 report submit ಮಾಡ್ತು.
ಹ್ಮ್
13ನೇ ತಾರೀಕು ನವಂಬರು ಒಂದು ಕೇಂದ್ರದ ತಂಡ ಒಂದು ಮೀಟಿಂಗ್ ಸೇರುತ್ತೆ ರೆಕಮೆಂಡೇಶನ್ಗೆ.
ಯಾವಾಗ?
13ನೇ ತಾರೀಕು ನವಂಬರ್ 13ನೇ ತಾರೀಕು ಒಂದು ಮೀಟಿಂಗ್ ಸೇರುತ್ತೆ.
ನವೆಂಬರ್ 13.
ರಾಜ್ಯದಲ್ಲಿ ಏನೇನಾಗಿದೆ, ಎಷ್ಟೆಷ್ಟು ಪರಿಹಾರ ಕೊಡಬೇಕು ಅಂತ ಒಂದು ಚೀಫ್ ಸೆಕ್ರೆಟರಿ ಲೆವೆಲಲ್ಲಿ ಒಂದು ಮೀಟಿಂಗ್ ಕೂರ್ತಾರೆ.
ಓಕೆ. ಹ್ಞೂ
ಆ ಮೀಟಿಂಗ್ ರಿಪೋರ್ಟ್ನ ನವಂಬರ್ 20ನೇ ತಾರೀಕು ನಮ್ಮ Amit Shah, who is the home minister and NDRF head, ಅವ್ರಿಗೆ ಕಳಿಸ್ತಾರೆ.
ಹ್ಞೂ
ಕರ್ನಾಟಕ ರಾಜ್ಯದಲ್ಲಿ ಭೀಕರ ಬರ ತಾಂಡವ ಆಗ್ತಿದೆ, ನಾವು ಅವ್ರು ಕೇಳಿರೋದು ನಷ್ಟ ಆಗಿರೋದು 33,000 ಚಿಲ್ಲರೆ ಕೋಟಿ, ಆದರೆ ನಾವು ಅವ್ರಿಗೆ 17,000 ಕೋಟಿ ಕೊಡ್ಬೋದು ಅಂತ ಒಂದು ಪ್ರಸ್ತಾವನೆ ರೆಕಮೆಂಡೇಶನ್ ಕಳಿಸ್ತಾರೆ.
ಹ್ಞೂ
ಯಾವತ್ತು? ನವಂಬರ್ 20ನೇ ತಾರೀಕು.
ಹ್ಞೂ
ಅಲ್ಲಿಂದ ಇಲ್ಲಿವರೆಗೂ ಆ ರಿಪೋರ್ಟು ಅವರ ಟೇಬಲ್ ಮೇಲಿದೆ.
ಹ್ಞೂ ಹ್ಞೂ
ನಿನ್ನೆ ಏನು ಹೇಳ್ತಾರೆ ನಿರ್ಮಲಾ ಸೀತಾರಾಮನ್ ಅವರು, ಟೀಮ್ ಬಂದಿಲ್ಲ, ಟೀಮ್ ಕಳ್ಸೋಕ್ಕೆ ರಿಪೋರ್ಟ್ ಬರ್ದಿಲ್ಲ ಅಂತಾರೆ.
ಹ್ಞೂ
ಟೀಮ್ ಬಂದ್ಬಿಟ್ಟು ರಿಪೋರ್ಟ್ ಬರ್ಕೊಂಡು ಎಲ್ಲ ಮಾಡಿ ರಿಪೋರ್ಟು ಸಬ್ಮಿಟ್ಟು NDRF team ಅವರು ಹೋಮ್ ಮಿನಿಸ್ಟ್ರಿಗೆ ಬರ್ದಿದ್ದಾರೆ.
ಹ್ಞೂ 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 ಹ್ಞೂ
ಅಮಿತ್ ಶಾ ಅವ್ರೇನು ಹೇಳ್ತಾರೆ, ನಾವು ಎಲೆಕ್ಷನ್ ಕಮಿಷನ್ಗೆ ರಿಲೀಸ್ ಮಾಡೋಕ್ಕೆ ಪತ್ರ ಬರೆದಿದ್ದೀವಿ ಅಂತ.
ಹ್ಞೂ
ಎಲೆಕ್ಷನ್ ನಿರ್ಮಲಾ ಸೀತಾರಾಮನ್ ಒಂದೇ ಹೇಳ್ತಾರೆ, ಅಮಿತ್ ಶಾ ಒಂದೇ ಹೇಳ್ತಾರೆ. ಯಾರನ್ನು ನಂಬಬೇಕು?
ಹ್ಞೂ
ಇಬ್ಬರು ಹೇಳ್ತಿರೋದು ಸುಳ್ತಾನೆ.
ಹ್ಞೂ
ಅಮಿತ್ ಶಾ ಅವ್ರು ಹೇಳ್ತಾರೆ ನಾವು ಇದು ಪರ್ಮಿಷನ್ಗೆ ಎಲೆಕ್ಷನ್ ಕಮಿಷನ್ ಕೊಟ್ಟಿದ್ದೀವಿ ಅಂತಾರೆ.
ಹ್ಞೂ
ನಿರ್ಮಲಾ ಸೀತಾರಾಮನ್ ಅವರು ಇದು ತಂಡನೇ ಬಂದಿಲ್ಲ ಅಂತಾರೆ. ಇಬ್ಬರು ಮಾತಾಡ್ತಿರೋದು ತಾಳೇ ಇಲ್ಲ.
ಹ್ಞೂ
ಹಾಗಾಗಿ ಇವರು ಮಾಡ್ತಿರೋದು ರಾಜ್ಯಕ್ಕೆ ಅನ್ಯಾಯ. 17,500 ಕೋಟಿ ರಾಜ್ಯಕ್ಕೆ ಬರಬೇಕಾಗಿದ್ದ ಅನುದಾನವನ್ನು ತಡೆ ಹಿಡಿದಿದ್ದಾರೆ.
ಹ್ಞೂ
ಎಲೆಕ್ಷನ್ ಕಮಿಷನ್ಗೆ ಲೆಟ್ರ್ ಬರ್ದೀವಿ, ಆ ಲೆಟ್ರ್ ಬಹಿರಂಗಗೊಳಿಸ್ಲಿ ಯಾರು?
ಹ್ಞೂ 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 ನೀವು ಕೇಳಿರೋದೆಷ್ಟು?
ನಮ್ಮ ಅಮಿತ್ ಶಾ, ಹೋಮ್ ಮಿನಿಸ್ಟ್ರು.
18,000
17,000 ಕೇಳಿರೋದಲ್ಲ, ನಷ್ಟ ಆಗಿರೋದು 33,000 ಕೋಟಿ.
ನಷ್ಟ ಆಗಿದೆ. ಹ್ಞೂ
ರೆಕಮೆಂಡೇಶನ್ ಬಂದಿರೋದು 17,000 ಕೋಟಿ.
ಹ್ಞೂ
17,000 ಕೋಟಿ ಕರ್ನಾಟಕಕ್ಕೆ ಕೊಡಬೇಕು ಅಂತ NDRF team recommend ಮಾಡಿದ್ದಾರೆ.
okay, right ರೈಟ್. ಯಾರು ಸತ್ಯ, ಯಾರು ಸುಳ್ಳು?
ಜನಕ್ಕೆ ಗೊತ್ತಾಗಿದೆಯಲ್ಲ ಯಾರು ಸತ್ಯ ಯಾರು ಸುಳ್ಳು ಅಂತ, ವಿತ್ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸು.
ಒನ್
ನಿನ್ನೆ ಕೃಷ್ಣ ಬೈರೇಗೌಡರು ಕಳೆದ ಒಂದು ವಾರದಿಂದ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ, ಮಾಧ್ಯಮದ ಮುಂದೆ ಇಡ್ತಾ ಇದ್ದಾರೆ ಏನೇನಾಗಿದೆ ಏನೇನಾಗಿದೆ ಅಂತ. ನಮ್ಮ ಮುಖ್ಯಮಂತ್ರಿಗಳು ಒಂದು ಬಾರಿ ಅಮಿತ್ ಶಾ ಅವ್ರು, ಒಂದು ನಿಮಿಷ ಮುಗಿಸ್ಬಿಡು, ಒಂದು ಬಾರಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರು, ರಿಕ್ವೆಸ್ಟ್ ಮಾಡಿದ್ರು ನೀವೊಂದು ಮೀಟಿಂಗ್ ಮಾಡಿ ಅಂತ.
ನಾನು ಹಾಂ ಹಾಂ ಹ್ಞೂ
ಯಾವತ್ತು ನವಂಬರ್ 20ನೇ ತಾರೀಕು ಭೇಟಿ ಮಾಡಿದ್ದು ಯಾರು?
ಹ್ಞೂ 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 ಹೌದು.
ನಮ್ಮ ಕಂದಾಯ ಸಚಿವರು, ಮುಖ್ಯಮಂತ್ರಿಗಳು ನವಂಬರ್ 20ನೇ ತಾರೀಕು ಮಾತಾಡಿದ್ರು. ಯಾರು ಆ ಮೀಟಿಂಗಲ್ಲಿ GC Chandrashekhar ಮತ್ತು ಹನುಮಂತಯ್ಯನವರು ಇದ್ದರು, ನಮ್ಮ ರಾಜ್ಯದ ಸಂಸದರು.
ಹ್ಞೂ ಹ್ಞೂ ನಾನು ಕಾಶಪ್ಪರ ಹಾಂ
ಏನಂದ್ರು, ಒಂದು ನಿಮಿಷ ಮುಗಿಸ್ಬಿಡ್ತೀನಿ. 23ನೇ ತಾರೀಕು ಮೀಟಿಂಗ್ ಮಾಡ್ತೀನಿ ಸಿದ್ದರಾಮಯ್ಯ ಜಿ ಅಂತ ಅಮಿತ್ ಶಾ ಅವರು ಭರವಸೆ ಕೊಟ್ಟರು.
ಹಾಂ.
ಆ 23 ಇನ್ನೂ ಬಂದಿಲ್ಲ.